ವರ್ಷ ವರ್ಷ ಬರ್ತೀವಿ ಸರ್.
ಹ್ಯಾಂಡಿಕ್ರಾಫ್ಟ್ ಅಲ್ಲ?
ಹಾಂ ಸರ್, ನಮ್ದು ನಾಲಿಗೆ ಒಳಲ್ಲ ಸರ್. ಇಲ್ಲಲ್ಲ, ನಾವು ಮಾತಾಡ್ತೇವೆ, ನಾಲಿಗೆ ಒಳಲ್ಲ.
ಯಾವ ಸಿನಿಮಾ ಇಷ್ಟ ನಿಮ್ಗೆ?
ನಮ್ದು ನಾಲಿಗೆ ಒಳಲ್ಲ ಸರ್.
ಯಾವ ಸಿನಿಮಾ ಇಷ್ಟ ಅಂತ?
ಹಾಂ ಸರ್.
ಯಾವ ಸಿನಿಮಾ?
ಸಿನಿಮಾ ಸಿನಿಮಾ ಯಾವ್ದು ಇಷ್ಟ?
ನಮ್ಮ ಸಿನಿಮಾ ಎಲ್ಲರೂ ಇಷ್ಟ ಸರ್.
ದರ್ಶನ್ ಸರ್ ಏನಕ್ಕೆ ಇಷ್ಟ ತುಂಬಾ?
ಎಲ್ಲ ನಮ್ಮ ಚುಕ್ಕದವ್ರು ಇಷ್ಟ ಸರ್.
ಅಲ್ಲ, ಏನಕ್ಕೆ ಇಷ್ಟ ಅಂತ?
ಅದ ಹಚ್ಚಾಕ್ರೆ ಡಿ ಬಾಸ್ ಒಂದು
ಎಲ್ಲಿದೆ?
ಡಿ ಬಾಸ್ ಹಚ್ಚಾಕಿದೆ. ಇದು ದರ್ಶನ್ ಅಭಿಮಾನಿ.
ಲೈಟ್ ಕೊಡ್ತೀವಿ, ಲೈಟ್ ಕೊಡ್ತೀವಿ.
ಎಲ್ಲಿದೆ? ಅಲ್ಲಿ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ ಅದು ಕರೆಕ್ಟಾಗಿ. ಬಿಡು ಬಿಡು ಬಿಡು.
ಇದು ಇದು ಗುಲ್ಬರ್ಗ ಸರ್.
ಎಲ್ಲಿಂದ ಬಂದಿರೋದು ನೀವು?
ಹಾಂ, ಗುಲ್ಬರ್ಗ.
ಗುಲ್ಬರ್ಗದಿಂದ ಈ ಗಾಡಿನಲ್ಲಿ?
ಹಾಂ, ಇದೆ ಗಾಡಿ.
ಹೌದಾ?
ಹೌದು ಸರ್.